ಮಂತ್ರಾಲಯದ ಅನ್ನದಾನದ ಮಹಾಪವಾಡ, ರಾಯರ ಕರುಣೆಯ ಕಥೆ. ದೂರದ ಹಳ್ಳಿಯೊಂದರಿಂದ ಒಬ್ಬ ಬಡಭಕ್ತ ತನ್ನೆಲ್ಲಾ ಕಷ್ಟಗಳನ್ನು ರಾಯರ ಪಾದಕ್ಕೆ ಒಪ್ಪಿಸಬೇಕೆಂಬ ಹಂಬಲದಿಂದ ಮಂತ್ರಾಲಯಕ್ಕೆ ಬಂದಿದ್ದ. ಅವನ ಹರಿದ ಚೀಲದಲ್ಲಿ ಕೇವಲ ರಾಯರ ಮೇಲಿನ ಅಚಲ ನಂಬಿಕೆಯಿತ್ತೇ ಹೊರತು ಹೊಟ್ಟೆ ತುಂಬಿಸಿಕೊಳ್ಳಲು ಒಂದು ರೂಪಾಯಿಯೂ ಇರಲಿಲ್ಲ. ಎರಡು ದಿನಗಳಿಂದ ಸರಿಯಾಗಿ ಊಟವಿಲ್ಲದೆ ಅವನ ಹೊಟ್ಟೆ ಹಸಿವಿನಿಂದ ಕಂಗೆಟ್ಟಿತ್ತು. ಮಧ್ಯಾಹ್ನದ ಸಮಯ, ಮಂತ್ರಾಲಯದ ಅನ್ನದಾನದ ಸಾಲು ಮುಗಿದುಹೋಗಿತ್ತು. ಮಠದ ಆವರಣದಲ್ಲಿ ಕುಳಿತಿದ್ದ ಆ ಭಕ್ತನಿಗೆ ಹಸಿವಿನಿಂದಾಗಿ ಕಣ್ಣು ಮಂಜಾಗುತ್ತಿತ್ತು. ಕೈಕಾಲುಗಳು ನಡುಗುತ್ತಿದ್ದವು. ಅಸಹಾಯಕತೆಯಿಂದ ಬೃಂದಾವನದ ಕಡೆಗೆ ನೋಡಿ ಮನಸ್ಸಿನಲ್ಲೇ ಅಂದುಕೊಂಡ, ಅಪ್ಪಾ ಗುರುರಾಯರೇ, ನಿಮ್ಮ ದರ್ಶನಕ್ಕೆಂದು ಬಂದ ಈ ಭಕ್ತನನ್ನು ಹೀಗೆ ಹಸಿದು ಮಲಗಿಸುತ್ತೀರಾ? ನಾನು ನಿಮ್ಮಿಂದ ಬೇರೆ ಏನನ್ನೂ ಕೇಳುತ್ತಿಲ್ಲ. ಈ ಪ್ರಾಣ ಉಳಿಸಿಕೊಳ್ಳಲು ಒಂದು ತುತ್ತು ಅನ್ನ ನೀಡಬಾರದೆ? ಅವನ ಕಣ್ಣುಗಳಿಂದ ಹರಿದ ಅಶ್ರುಧಾರೆ ಬೃಂದಾವನದ ಮುಂದಿನ ನೆಲವನ್ನು ನೆನೆಸುತ್ತಿತ್ತು. ಪ್ರತ್ಯಕ್ಷವಾದ ವೃದ್ಧ ಅರ್ಚಕರು. ಹೀಗೆ ಕಣ್ಣೀರು ಹಾಕುತ್ತಾ ಕುಳಿತಿದ್ದಾಗ ಎಲ್ಲಿಂದಲೋ ಒಬ್ಬ ವೃದ್ಧ ಅರ್ಚಕರು ಅವನ ಬಳಿ ಬಂದರು. ಅವರ ಮುಖದಲ್ಲಿ ಒಂದು ರೀತಿಯ ದಿವ್ಯ ತೇಜಸ್ಸಿತ್ತು, ತುಟಿಯ ಮೇಲೆ ಮಂದಹಾಸವಿತ್ತು. ಅವರು ಆ ಭಕ್ತನ ಹತ್ತಿರ ಬಂದು ಬೆನ್ನಿನ ಮೇಲೆ ಕೈಯಿಟ್ಟು ಅತ್ಯಂತ ಪ್ರೀತಿಯಿಂದ ಕೇಳಿದರು, ಏನಪ್ಪಾ, ಯಾಕೆ ಕಣ್ಣೀರು ಹಾಕುತ್ತಿದ್ದೀಯಾ? ರಾಯರ ಮಠದಲ್ಲಿ ಯಾರೂ ಹಸಿದಿರಬಾರದು. ಬಾ ಇಲ್ಲಿ. ಅವರು ಅವನನ್ನು ಕರೆದುಕೊಂಡು ಹೋಗಿ ಒಂದು ಮೂಲೆಯಲ್ಲಿ ಕುಳ್ಳಿರಿಸಿ ತಮ್ಮ ಕೈಯಲ್ಲಿದ್ದ ಬಟ್ಟಲನ್ನು ಅವನ ಮುಂದಿಟ್ಟರು. ಅದರಲ್ಲಿ ಬಿಸಿ ಬಿಸಿಯಾದ ಅನ್ನ, ಸಾರು ಮತ್ತು ಘಮಘಮಿಸುವ ತುಪ್ಪದ ಪ್ರಸಾದವಿತ್ತು. ಆ ಭಕ್ತನು ಆನಂದ ಬಾಷ್ಪ ಸುರಿಸುತ್ತಾ ತೃಪ್ತಿಯಿಂದ ಊಟ ಮಾಡಿದನು. ಅದೃಶ್ಯವಾದ ಕರುಣಾಮಯಿ. ಊಟ ಮುಗಿಸಿ ಕೈ ತೊಳೆದು ಹಿಂದಿರುಗಿ ನೋಡುವಷ್ಟರಲ್ಲಿ ಆ ವೃದ್ಧ ಅರ್ಚಕರು ಅಲ್ಲಿರಲಿಲ್ಲ. ಆ ಭಕ್ತನು ತಕ್ಷಣವೇ ಮಠದ ಕಚೇರಿಗೆ ಓಡಿಹೋಗಿ ಅಲ್ಲಿನ ಸಿಬ್ಬಂದಿಯನ್ನು ವಿಚಾರಿಸಿದ, ಸ್ವಾಮಿ, ಈಗ ತಾನೇ ಒಬ್ಬ ವೃದ್ಧ ಅರ್ಚಕರು ನನಗೆ ಅನ್ನ ನೀಡಿದರು, ಅವರು ಎಲ್ಲಿ ಹೋದರು? ಅವರಿಗೆ ಧನ್ಯವಾದ ಹೇಳಬೇಕು. ಆಗ ಅಲ್ಲಿನ ಹಿರಿಯ ಅರ್ಚಕರು ಆಶ್ಚರ್ಯದಿಂದ ಹೇಳಿದರು, ಅಪ್ಪ, ಈ ಸಮಯದಲ್ಲಿ ಮಠದ ಎಲ್ಲ ಅರ್ಚಕರು ವಿಶ್ರಾಂತಿಯಲ್ಲಿದ್ದಾರೆ ಅಥವಾ ತಮ್ಮ ಅನುಷ್ಠಾನದಲ್ಲಿದ್ದಾರೆ. ನೀನು ಹೇಳುವ ವರ್ಣನೆಯ ಯಾವ ಅರ್ಚಕರೂ ನಮ್ಮ ಮಠದಲ್ಲಿ ಇಲ್ಲವೇ ಇಲ್ಲ. ಆಗ ಆ ಭಕ್ತನಿಗೆ ಅರಿವಾಯಿತು, ತನ್ನ ಹಸಿವಿನ ಮೊರೆ ಕೇಳಿ ಬಂದಿದ್ದು ಬೇರಾರೂ ಅಲ್ಲ, ಸಾಕ್ಷಾತ್ ಗುರು RaghavendraSwamy ಗಳೇ ಅರ್ಚಕನ ವೇಷದಲ್ಲಿ ಬಂದು ತನಗೆ ಅನ್ನ ನೀಡಿದ್ದಾರೆಂದು. ಆ ಭಕ್ತನು ಮೈಮರೆತು ಬೃಂದಾವನದ ಮುಂದೆ ಸಾಷ್ಟಾಂಗ ನಮಸ್ಕಾರ ಹಾಕಿದನು. ಈ ಪವಾಡ ನಮಗೆ ಕಲಿಸುವ ಪಾಠ: ರಾಯರು ಕೇವಲ ಕಲ್ಲಿನ ಬೃಂದಾವನವಲ್ಲ, ಅವರು ಇಂದಿಗೂ ಸಶರೀರರಾಗಿ ಅಲ್ಲಿ ನೆಲೆಸಿದ್ದಾರೆ. ಭಕ್ತನ ಹಸಿವು, ನೋವು ಮತ್ತು ಆರ್ತತೆಯನ್ನು ಅವರು ಕ್ಷಣಾರ್ಧದಲ್ಲಿ ಆಲಿಸುತ್ತಾರೆ. ನಂಬಿ ಕೆಟ್ಟವರಿಲ್ಲವೋ ರಾಯರ ಎಂಬ ಮಾತು ಅಕ್ಷರಶಃ ಸತ್ಯ.